ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಆಚಾರ್ಯ ಮಂಜುನಾಥ್. ಇವತ್ತಿನ ವಿಡಿಯೋದಲ್ಲಿ ನಾನು ಅದೃಷ್ಟ ನಕ್ಷತ್ರ ಹಾಗೂ ದುರಾದೃಷ್ಟ ನಕ್ಷತ್ರದ ಬಗ್ಗೆ ನಿಮಗೆ ಮಾಹಿತಿನ ಕೊಡ್ತಾ ಇದ್ದೀನಿ. ಬೋರ್ಡ್ ಮೇಲೆ ನಾನು ಬರೆದಿದ್ದೀನಿ ಅದೃಷ್ಟ ನಕ್ಷತ್ರ ಹಾಗೂ ದುರಾದೃಷ್ಟ ನಕ್ಷತ್ರ ಮತ್ತು ಪರಿಹಾರ ಅಂತ. ಇದನ್ನು ಹೇಗೆ ಕಂಡುಹಿಡ್ಕೊಳ್ಳೋದು, ಅದೃಷ್ಟ ನಕ್ಷತ್ರನ ಹೇಗೆ ಕಂಡುಹಿಡ್ಕೊಳ್ಳೋದು ನಮ್ಮ ಜಾತಕದಲ್ಲಿ ಅನ್ನೋದ್ರ ಬಗ್ಗೆ ತರಗತಿನ ಮಾಡ್ತಾಯಿದ್ದೀನಿ, ಓಕೆನಾ? ಇದೇ ತಿಂಗಳು ಏಳನೇ ತಾರೀಕು ಏಳನೇ ತಾರೀಕು ಏಳನೇ ತಿಂಗಳು ಎರಡು ಸಾವಿರದ ಇಪ್ಪತ್ತೈದು ಸಂಜೆ ಎಂಟು ಗಂಟೆ ಈ ತರಗತಿ ಪ್ರಾರಂಭ ಆಗ್ತಾಯಿದೆ. ಸೋಮವಾರ ಯಾರು ಬೇಕಾದರೂ ಈ ತರಗತಿಗೆ ಜಾಯ್ನ್ ಆಗ್ಬೋದು. ನಿಮ್ಮ ನಿಮ್ಮ ಜಾತಕದಲ್ಲಿ ಅದೃಷ್ಟ ಕೊಡುವಂಥ ನಕ್ಷತ್ರ ಯಾವುದು, ದುರಾದೃಷ್ಟನ ತಂದು ಕೊಡುವಂಥ ನಕ್ಷತ್ರ ಯಾವುದು, ಅದನ್ನು ನೀವು ಹೇಗೆ ಕಂಡುಹಿಡ್ಕೋಬೇಕು, ನಿಮ್ಮ ಜಾತಕದಲ್ಲಿ ಯಾವುದು ದುರಾದೃಷ್ಟ ನಕ್ಷತ್ರ, ಯಾವುದು ಅದೃಷ್ಟ ನಕ್ಷತ್ರ ಅನ್ನೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದು ನಿಮ್ಮ ನಿಮ್ಮ ವೈಯಕ್ತಿಕ ಜಾತಕದ ಮೇಲೆ ಬರುತ್ತೆ, ಇದು ತಾರಾಬಲದ ಪ್ರಕಾರ ಬರಲ್ಲ, ಓಕೆನಾ? ಅಲ್ಲಿ ನಿಮಗೆ ವಿಪತ್ತಾರೆ, ಪ್ರತ್ಯರಿ ತಾರೆ, ನೈಧನ ತಾರೆ ಅಂತೆಲ್ಲ ಬರುತ್ತೆ, ಅದಲ್ಲ. ಇದು ಬಂದು ನಿಮ್ಮ ನಿಮ್ಮ ವೈಯಕ್ತಿಕ ಜಾತಕಕ್ಕೆ ಸಂಬಂಧಪಡುವಂಥ ನಕ್ಷತ್ರಗಳಾಗಿರುತ್ತೆ. ಅದೃಷ್ಟ ಕೊಡುವಂಥ ನಕ್ಷತ್ರ ಮತ್ತು ದುರಾದೃಷ್ಟ ಕೊಡುವಂಥ ನಕ್ಷತ್ರ ಯಾವುದು, ಅದಕ್ಕೆ ಪರಿಹಾರ ಏನು ಅನ್ನೋದೆಲ್ಲ ಸಹಿತ ನಿಮ್ಮ ಜಾತಕದಲ್ಲಿರುತ್ತೆ. ಅದೃಷ್ಟ ನಕ್ಷತ್ರ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್ ಆದಂಥ ಟಾಪಿಕ್ಕು. ಏನಕ್ಕೆ ಅಂತಂದರೆ ಪ್ರತಿಯೊಬ್ಬರ ಜೀವನದಲ್ಲಿ ಅದೃಷ್ಟ ಅನ್ನೋದು ಬೇಕು. ಅದೃಷ್ಟ ಅನ್ನೋದಿಲ್ಲ ಅಂತಂದರೆ ತುಂಬ ತುಂಬ ಕಷ್ಟ ಆಗಿಬಿಡುತ್ತೆ. ನಾವು ಎಷ್ಟೇ ಹಾರ್ಡ್ ವರ್ಕ್ ಮಾಡ್ತೀವಿ ಅಂತ ಅಂದ್ಕೊಳ್ಳಿ, ಬಟ್ ನಮಗೆ ಒಂದು ಆ ಹಾರ್ಡ್ ವರ್ಕಿಗೆ ಸರಿಯಾದಂಥ ಬೆಲೆ ಸಿಗೋಲ್ಲ. ಅದೇ ಯಾರೋ ಒಬ್ಬರು ಜಾಸ್ತಿ ಕೆಲಸನೇ ಮಾಡಲ್ಲ, ಜಾಸ್ತಿ ತಲೆ ಓಡಿಸಲ್ಲ, ಬಟ್ ಏನೋ ಒಂದು ಅದೃಷ್ಟ ಬಂದು ಕಾಪಾಡಿಬಿಟ್ಟು ಅವ್ರನ್ನ ಮೇಲೆ ಎತ್ಕೊಂಡು ಹೋಗ್ಬಿಡುತ್ತೆ. ಹಾಗೆ ಆ ಅದೃಷ್ಟ ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್. ಅದೃಷ್ಟ ಇಲ್ಲ ಅಂತಂದರೆ ತುಂಬ ತುಂಬ ಕಷ್ಟ ಆಗ್ಬಿಡುತ್ತೆ ಜೀವನದಲ್ಲಿ. ಹಾಗಾಗಿ ನಮ್ಮ ನಮ್ಮ ಜಾತಕದಲ್ಲಿ ಇದೆ, ಇದನ್ನು ಹೇಗೆ ಕಂಡುಹಿಡ್ಕೋಬೇಕು ಅನ್ನೋದು ಸುಮಾರು ಜನ ನಿಮಗೆ ಹೇಳ್ಕೊಟ್ಟಿಲ್ಲ, ಬಟ್ ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಈ ಒಂದು ನಕ್ಷತ್ರ ನೀವು ಬಳಸೋದ್ರಿಂದ ನಿಮ್ಮ ಜೀವನದಲ್ಲಿ ಅದೃಷ್ಟ ಅನ್ನೋದು ಕುಲಾಯಿಸುತ್ತೆ, ಓಕೆನಾ? ಅದೃಷ್ಟ ಅನ್ನೋದು ನೀವು ಹೇಗೆ ಆ್ಯಕ್ಟಿವೇಟ್ ಮಾಡ್ಕೋಬೇಕು, ಯಾವ ದೇವಸ್ಥಾನಕ್ಕೆ ಹೋಗ್ಬೇಕು, ಏನು ಮಾಡಬೇಕು, ಇದೆಲ್ಲದೂ ಸಹಿತ ನಿಮಗೆ ತಿಳಿಸ್ಕೊಡ್ತೀನಿ. ಅದನ್ನು ಹೇಗೆ ಆ್ಯಕ್ಟಿವೇಟ್ ಮಾಡ್ಕೋಬೇಕು, ಯಾವತ್ತು ಆ್ಯಕ್ಟಿವೇಟ್ ಮಾಡ್ಕೋಬೇಕು, ಈ ಥರ ಎಲ್ಲದೂ ಮಾಹಿತಿನ ನಿಮಗೆ ತರಗತಿಲಿ ತಿಳಿಸ್ಕೊಡ್ತೀನಿ. ಹಾಗೆ ದುರಾದೃಷ್ಟ ನಕ್ಷತ್ರ, ಈ ದುರಾದೃಷ್ಟ ನಕ್ಷತ್ರನ ನಾವೇನಾದರೂ ಆ್ಯಕ್ಟಿವೇಟ್ ಮಾಡಿಬಿಟ್ವಿ ಅಂತಂದರೆ ಸಮಸ್ಯೆ ಆಗುತ್ತೆ. ಬರೀ ನಕ್ಷತ್ರ ಒಂದೇ ಅಲ್ಲ, ಆ ದುರಾದೃಷ್ಟ ನಕ್ಷತ್ರ ಬರುವಂಥ ವ್ಯಕ್ತಿಗಳು ಸಹವಾಸ ಮಾಡೋದು ಸಹಿತ ನಮಗೆ ತೊಂದರೆ ಇದ್ದೇ ಇರುತ್ತೆ. ಅದೃಷ್ಟ ಬರುವಂಥ ವ್ಯಕ್ತಿಗಳ ಜೊತೆಗೆ ನಾವು ಇದ್ವಿ ಅಂತಂದರೆ ನಮಗೆ ಅದೃಷ್ಟ ಜಾಸ್ತಿ ಆಗುತ್ತೆ, ಓಕೆನಾ? ಅದೃಷ್ಟ ಇರುವಂಥ ನಕ್ಷತ್ರದ ವ್ಯಕ್ತಿನ ನಾವು ಮದುವೆ ಆದರೆ, ಅದೃಷ್ಟ ನಕ್ಷತ್ರ ಇರುವಂಥ ಒಬ್ಬ ಫ್ರೆಂಡನ್ನ ನಾವು ಅವ್ನ ಜೊತೆಗೆ ಚೆನ್ನಾಗಿದ್ದಷ್ಟು ನಮಗಿನ್ನೂ ಅದೃಷ್ಟ ಜಾಸ್ತಿ ಆಗುತ್ತೆ, ಅವನ ಕಡೆಯಿಂದ ನಮಗಿನ್ನೂ ಬೆನಿಫಿಟ್ ಜಾಸ್ತಿ ಆಗುತ್ತೆ. ಅದೇ ದುರಾದೃಷ್ಟ ಇರುವಂಥ ಒಂದು ನಾವು ಹುಡುಗಿನೋ ಗಂಡನೋ ನಾವು ಮದುವೆ ಆದಾಗ ನಮ್ಮ ಜೀವನ ಹಾಳಾಗುತ್ತೆ. ಅದೇ ಥರ ಫ್ರೆಂಡ್ ಆಗಿರ್ಬೋದು, ಬಿಸ್ನೆಸ್ ಆಗಿರ್ಬೋದು, ಈ ರೀತಿ ನಾವೇನಾದ್ರು ಮಾಡಿದಾಗ ಅಪ್ಪಿತಪ್ಪಿ ಮಾಡಿದ್ರು ಸಮಸ್ಯೆ ಆಗುತ್ತೆ. ಇದು ತಾರಾಬಲದ ಪ್ರಕಾರ ನಿಮಗೆ ಗುಡ್ ನಕ್ಷತ್ರನವರು ಆಗಿರ್ಬೋದು, ಬ್ಯಾಡ್ ನಕ್ಷತ್ರನವರು ಆಗಿರ್ಬೋದು. ಆದರೆ ಯಾವ್ದು ಅದೃಷ್ಟ ನಕ್ಷತ್ರ ಆಗಿ ಬರುತ್ತೆ ಅದು ನಿಮಗೆ ಬೆನಿಫಿಟ್ ಕೊಟ್ಟೇ ಕೊಡುತ್ತೆ. ಇದು ಹೇಗೆ ಹೇಗೆ ಕ್ಯಾಲ್ಕುಲೇಟ್ ಮಾಡಬೇಕು, ಹೇಗೆ ಇದನ್ನು ಲೆಕ್ಕಾಚಾರ ಮಾಡಬೇಕು ಅನ್ನೋದೆಲ್ಲ ಸಹಿತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದು ನಿಮ್ಮ ನಿಮ್ಮ ವೈಯಕ್ತಿಕ ಜಾತಕದ ಮೇಲೇ ಇರುತ್ತೆ. ಆ ದುರಾದೃಷ್ಟ ನಕ್ಷತ್ರನ ಹೇಗೆ, ಆ ದುರಾದೃಷ್ಟ ಕೊಡದಲ್ಲೇ ತಡೆಯೋದು ಹೇಗೆ, ಆ ಒಂದು ನಕ್ಷತ್ರ ಯಾವುದು, ಇದೆಲ್ಲದೂ ಮಾಹಿತಿನ ನಾನು ತರಗತಿ ನಿಮ್ಗೆ ಹೇಳ್ಕೊಡ್ತೀನಿ. ಈ ತರಗತಿ ಫೀಸ್ ಬಂದು ತುಂಬ ತುಂಬ ಕಡಿಮೆ. ಎಲ್ಲೋ ನೀವು ಒಂದು ಈ ದುಡ್ಡನ್ನು ಹಾಕಿ ವೇಸ್ಟ್ ಮಾಡ್ಕೋತೀರ, ಬಟ್ ಇದಂತೂ ಒಳ್ಳೆ ಮಾಹಿತಿನ ಕಲಿಯೋಕ್ಕಾದರೂ ನೀವು ಈ ದುಡ್ಡನ್ನು ಉಪಯೋಗಿಸಿ. ಸುಮಾರು ಜನ ಅಸ್ಟ್ರಾಲಜರು ಈ ವಿಡಿಯೋನ ನೋಡ್ತಾ ಇರ್ತೀರ. ಜಸ್ಟ್ ಇದು ಐನೂರು ರೂಪಾಯಿ ಮಾತ್ರ ಇರುತ್ತೆ ಈ ತರಗತಿ ಫೀಸು. ಯಾರು ಬೇಕಾದರೂ ಈ ತರಗತಿಗೆ ಜಾಯ್ನ್ ಆಗ್ಬೋದು, ಯಾರು ಬೇಕಾದರೂ ಈ ತರಗತಿನ ಕಲಿಬೋದು. ನಿಮಗೆ ಜ್ಯೋತಿಷ್ಯ ಬರುತ್ತೆ, ನಾವು ಕನ್ಸಲ್ಟೇಷನ್ ಮಾಡ್ತಾಯಿದ್ದೀವಿ, ನಮ್ಮ ಕ್ಲೈಂಟ್ಗಳಿಗೆ ನಾವು ಕೊಡಬೇಕು ಅಂತಂದರೆ ಇದೆಲ್ಲ ಬೇಕಾಗುತ್ತೆ. ಓಕೆನಾ? ನಿಮಗೆಲ್ಲೂ ಸಿಗಲ್ಲ. ನೀವು ಲಕ್ಕಿ ನಂಬರ್ ಅಂತ ತೊಗೊಂಡ್ರು ಬರೋ ವರ್ಕ್ ಆಗಲ್ಲ. ಆದರೆ ನಿಮ್ಮ ನಿಮ್ಮ ಜಾತಕದಲ್ಲಿ ಅದೃಷ್ಟ ನಕ್ಷತ್ರ ಯಾವುದು, ಅದೃಷ್ಟ ನಕ್ಷತ್ರಕ್ಕೊಂದು ನಂಬರು ಸಹಿತ ಬರುತ್ತೆ, ಆ ನಂಬರ್ ಯಾವುದು, ಇದೆಲ್ಲದೂ ಸಹಿತ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಆ ಒಂದು ನಂಬರ್ನ ಬಳಸೋಕೆ ಸ್ಟಾರ್ಟ್ ಮಾಡಿ, ನಿಮ್ಮ ಅದೃಷ್ಟ ಅನ್ನೋದು ಜಾಸ್ತಿ ಜಾಸ್ತಿ ಆಗ್ತಾ ಆಗ್ತಾ ಹೋಗುತ್ತೆ. ಇಲ್ಲಿವರೆಗೂ ನಾನು ಹೇಗಿದ್ದೆ, ಇದನ್ನು ಬಳಸಾದ್ಮೇಲೆ ನಾನು ಹೇಗಿದ್ದೀನಿ ಅನ್ನೋದೆಲ್ಲದೂ ಸಹಿತ ಈ ತರಗತಿ ನೀವು ಕಲ್ತಾದ ನಂತರ ನಿಮಗೆ ತಿಳಿಯುತ್ತೆ. ಇದು ತುಂಬ ತುಂಬ ಉಪಯೋಗ ಆಗುವಂಥ ಮಾಹಿತಿ ನಿಮಗೆ ಕೊಡ್ತಾಯಿದ್ದೀನಿ. ಜಸ್ಟು ಐನೂರು ರೂಪಾಯಿ ಮಾತ್ರ ಇರೋ ತರಗತಿ ಫೀಸು. ಯಾರು ಬೇಕಾದ್ರೂ ಈ ತರಗತಿಗೆ ಜಾಯ್ನ್ ಆಗ್ಬೋದು, ಈ ವಿಚಾರನ ತಿಳ್ಕೊಬೋದು. ನಿಮಗೆ ಈ ಕ್ಲಾಸಿಗೆ ಸಂಬಂಧಪಟ್ಟಂಥ ವೀಡಿಯೋ ಕೊಡ್ತೀವಿ, ನಿಮಗೆ ಈ ಮಾಹಿತಿನ ತಿಳಿಸ್ಕೊಡ್ತೀವಿ. ತುಂಬ ತುಂಬ ಈಸಿ ಸಬ್ಜೆಕ್ಟು, ತುಂಬ ಲೆಕ್ಕಾಚಾರ ಎಲ್ಲ ಏನಿಲ್ಲ. ಜಸ್ಟು ನಿಮಗೆ ಸಿಂಪಲ್ ಕ್ಯಾಲ್ಕುಲೇಷನ್ ಮುಖಾಂತರ ನಿಮಗೆ ಈ ಅದೃಷ್ಟ ನಕ್ಷತ್ರ ಯಾವುದು, ದುರಾದೃಷ್ಟ ನಕ್ಷತ್ರ ಯಾವುದು ಅಂತ ಕಂಡುಹಿಡ್ಕೊಂಡ್ಬಿಡ್ತೀರ. ಇದರಿಂದ ನಿಮ್ಮ ಜೀವನ ಅನ್ನೋದನ್ನು ಇನ್ನೂ ಚೆನ್ನಾಗಿ ರೂಪಿಸ್ಕೋಬೋದು. ನೀವು ಇನ್ನೂ ಚೆನ್ನಾಗಿ ಚೆನ್ನಾಗಿ ಅಭಿವೃದ್ಧಿ ಆಗ್ತಾ ಆಗ್ತಾ ಹೋಗ್ಬೋದು. ತುಂಬ ತುಂಬ ಇಂಪಾರ್ಟೆಂಟ್, ಇದನ್ನು ಯಾರು ಮಿಸ್ ಮಾಡ್ಕೋಬೇಡಿ. ನಿಮಗೆಲ್ಲರಿಗೂ ಇದು ಉಪಯೋಗ ಆಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.